ಮುಗಳಖೋಡ ಪಟ್ಟಣದ ಸರ್ವೆ ನಂಬರ್ 4ರಲ್ಲಿನ 1 ಎಕರೆ 24 ಗುಂಟೆ ಲಿಂಗಾಯತ ಸ್ಮಶಾನ ಭೂಮಿಯನ್ನು ಪುರಸಭೆಯವರು ಅತಿಕ್ರಮಣ ಮಾಡಿ ಬಸ್ ನಿಲ್ದಾಣ ಹಾಗೂ ಶೌಚಾಲಯ ನಿರ್ಮಿಸುತ್ತಿದ್ದಾರೆ ಅಂತ ಸುರೇಶ ಹೊಸಪೇಟೆ ಪುರಸಭೆಯ ಸದಸ್ಯರು ಅಧಿಕಾರಿಗಳ ಮೇಲೆ ಕಿಡಿಕಾರಿದ್ದಾರೆ. ಇನ್ನು ಪಟ್ಟಣದ ಲಿಂಗಾಯತ ಸ್ಮಶಾನ ಭೂಮಿಯಲ್ಲಿ ಅತಿಕ್ರಮಣ ಮಾಡಿಕೊಂಡು ನಿರ್ಮಿಸ್ತಾ ಇರುವ ಬಸ್ ನಿಲ್ದಾಣ ಹಾಗೂ ಸಾರ್ವಜನಿಕ ಶೌಚಾಲಯವನ್ನು ಶೀಘ್ರವೇ ತೆರವುಗೊಳಿಸಬೇಕು ಅಂತ ಸುರೇಶ ಹೊಸಪೇಟೆಯವರು ಆಗ್ರಹಿಸಿದ್ದಾರೆ. ಮುಗಳಖೋಡ ಪಟ್ಟಣದ ಹೃದಯ ಭಾಗದಲ್ಲಿರುವಂತಹ ಲಿಂಗಾಯತ ಸ್ಮಶಾನ ಭೂಮಿಯಲ್ಲಿ ಶೌಚಾಲಯ ನಿರ್ಮಿಸಲು ನಮ್ಮ ತಕರಾರಿದೆ. ಈಗಾಗಲೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ಕೇಸ್ ಕೂಡ ನಡೀತಾ ಇದೆ ಅಂತ ಸುರೇಶ ಹೊಸಪೇಟೆಯವರು ತಿಳಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಮುಗಳಖೋಡ ಪಟ್ಟಣದಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ಕಾಮಗಾರಿಗಳು ಯಾರ್ದೋ ದುಡ್ಡು ಎಲ್ಲವನ್ನ ಜಾತ್ರೆ ಅಂತ ನಡೀತಾ ಇದೆ. ರೈತ ಮುಖಂಡ ಸುರೇಶ ಹೊಸಪೇಟೆಯವರು ಪುರಸಭೆಯ ಚುನಾಯಿತರಿಗೆ ಚಾಟಿ ಏಟನ್ನು ನೀಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಮುಗಳಖೋಡ ಪಟ್ಟಣದಲ್ಲಿ ಒಟ್ಟು 144 ಸರ್ಕಾರಿ ಗಾಯರಾಣ ಜಾಗವು ಅತಿಕ್ರಮಣಗೊಂಡಿದೆ. ಬರುವ ಡಿಸೆಂಬರ್ 9ರಂದು ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆಯಲಿರುವ ಚಳಿಗಾಲದ ಅಧಿವೇಶನದಲ್ಲಿ ಮುಗಳಖೋಡ ಪಟ್ಟಣದಲ್ಲಿ 144 ಎಕರೆ ಗಾಯರಾಣವು ಅತಿಕ್ರಮಣವಾಗಿದ್ದನ್ನು ಸರ್ಕಾರದ ಗಮನಕ್ಕೆ ತರಲು ನಾವು ಸಿದ್ಧರಿದ್ದೇವೆ ಅಂತ ಸುರೇಶ್ ಹೊಸಪೇಟೆಯವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸುರೇಶ ಹೊಸಪೇಟೆಯವರು ಭೀಮರಾಯ ಖೇತಗೌಡ, ಭೀಮಪ್ಪ ಕಡಕಬಾವಿ, ಶಿವಲಿಂಗ ಕಡಕಬಾವಿ, ಬಸಪ್ಪ ಕರಗಾವಿ, ಶಿವಪ್ಪ ಮುಗುಳಿ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಭಾಗ.
ಸರ್, ಇದು ಏನು ಸಮಸ್ಯೆ ಮತ್ತು ಏನು ತಾವು ಹೇಳಕ್ ಹೊಂಟಿರಿ?
ಸರ್, ಅದು ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಮೂಗು ಗ್ರಾಮ ರೀ. ಇದು ಒಂದು 10 ವರ್ಷ ಆತು ಪೌರ್ಸ ಒಂದು ಗ್ರಾಮ ಪಂಚಾಯತ್ ಇದ್ದದ್ದು ಪೌರಸಭೆ ಅಂತೇಳಿ ಮೇಲ್ದರ್ಜೆಗೆ ಹೋಯ್ತು ರೀ. ಮೇಲ್ದರ್ಜೆಗೆ ಹೋದ ಮೇಲೆ ಮುಗುಳ್ಕೊಳದಾಗ ಈಗಾಗಲೇ ಇದು ಲಿಂಗಾಯತರ ಸ್ಮಶಾನ ಭೂಮಿ, ಗೋರ್ಷ ಸ್ಮಶಾನ ರೀ ಅದು.
ಜೋರ್ಲಿ ಬರ್ತದೆ.
ಲಿಂಗಾಯತರ ಅಂದ್ರೆ ಒಂದು ಐದಾರು ಜಾತಿ ಬರ್ತದೆ ಲಿಂಗಾಯತರವರು. ಅವ್ರು ಎಲ್ಲರೂ ಕೂಡಿದ್ದದ್ದು ಇದನ್ನ ಏನು ಮಾಡ್ಯಾರು, ಅತಿಕ್ರಮ ಮಾಡಿ.
ಎಷ್ಟು ಎಕರೆ ಎಷ್ಟು ಗುಂಟೆ ಐತ್ರಿ?
1 ಎಕರೆ 14, 1 ಎಕರೆ 24 ಗುಂಟೆ ಐತೆ ಅದ.
ಸ್ಮಶಾನ ಭೂಮಿ.
ಸ್ಮಶಾನ ಭೂಮಿ ರೀ. ಅದ್ರಾಗ ನಾವು ಸರ್ವೇದ ತಹಸೀಲ್ದಾರ್ ಸಾಹೇಬ್ರಿಗೆ ಈಗ ಮನವಿ ಕೊಟ್ಟಿದ್ದು ಸರಿ. ತಹಸೀಲ್ದಾರ್ ಇದ್ರ ಆದೇಶ ಪ್ರಕಾರ ನಳದ ಕಿಶಿಂದ ನಕಾಶೆ ಮಾಡಿ ಕೊಟ್ಟಾರು.
ಎಂದ ಅಳ್ದು ಹೋಗ್ಯಾರ್ರಿ?
ಒಂದು 15-20 ದಿವಸ ಆತ್ರಿ ಈಗ ಅಳ್ದು ಹೋಗಿ ನಕಾಶೆನೂ ಮಾಡಿ ಕೊಟ್ಟಾರ. ಈಗಾಗಲೇ ನಕಾಶೆ ಮಾಡಿ ಕೊಟ್ಟರ ಲೆಕ್ಕಲೆ ಆದ್ರೆ 17 ಗುಂಟೆ ಅತಿಕ್ರಮ ಮಾಡಿ ಇದು ಬಸ್ ಸ್ಟ್ಯಾಂಡು, ಇದು ಶೌಚಾಲಯ, ಮುಂದೆ ಅವು ಎಲ್ಲ ಇದನ್ನ ಕಟ್ಟಾರಲ್ಲ, ಕಾಯಿಪಲ್ಲೆ ಅವ್ರು ಪತ್ರಾಸ್ ಹಾಕೊಂಡಾರಲ್ಲ, ಅವೆಲ್ಲ ಗೋರ್ಷಾ ಜಾಗದ ಅದಾವು. ನಾವು ಈಗಾಗಲೇ ಸಂಬಂಧಪಟ್ಟವ್ರಿಗೆ ತಕರಾರು ಕೊಟ್ಟದ್ದು ನಾವು ಕಟ್ಟಡ ಶುರು ಮಾಡೋದ್ನಾಗ.
ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಕೊಟ್ಟದ್ದು, AC ಅವ್ರಿಗೆ ಕೊಟ್ಟದ್ದು, ಮುಂದೆ PD ಅವ್ರಿಗೆ ಕೊಟ್ಟದ್ದು. ಅಟ್ ಕೊಟ್ಟರು ಸುದಕ್ಕೆ ಅವ್ರು ಕಟ್ಟಡ ಹಂಗೆ ಶುರು ಇಟ್ಟಾರು. ಅದನ್ನ ಮತ್ತು ಈ 2-3 ದಿವಸದಾಗ ಕಟ್ಟಡ ನಿಲ್ಸ ಸ್ಟಾಪ್ ಮಾಡ್ಬೇಕು.
ಹ್ಞೂ.
ಈಗೇನು ಸ್ಟಾಪ್ ಮಾಡಬೇಕು. ಇವತ್ತು ನಾವು ಇವತ್ತು ಅಲ್ಲಿ ಸೋಮವಾರ ಆಗಲಿ ಆ ನಕಾಶಿ ಹಚ್ಚಿಕೊಂಡು ಆ ನಕಾಶಿ ಹಚ್ಚಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಡೋದು ನಾವು.
ಹ್ಞೂ.
ನಾಳೆ ಇವರು ಅತಿಕ್ರಮ ಮಾಡಿ ಮತ್ತೊಬ್ಬ ಬರ್ತಾನೋ ಅತಿಕ್ರಮ ಮಾಡ್ತಾರೆ. ಈ ಟೈಪ್ ಅತಿಕ್ರಮ ಆಗೈತಿ.
ಸರ್ವೇದಾರ್ ಬಂದ ಸರ್ವೆ ಮಾಡಿದ ನಂತರ ರೀ ಅತಿಕ್ರಮಣ ಕಟ್ಟಡಗಳು ಯಾವ ಆಗ್ಯಾವ ಅಂತ ಹೇಳ್ತಿರ್ತಾವು?
ಇದು ಶೌಚಾಲಯ ಐತ್ರಿ ಇದು.
ಹ್ಞೂ.
ಶೌಚಾಲಯ ಐತಿ. ಮತ್ತು ಇವತ್ತು ಅಲ್ಲಿ ಒಂದು ರಾತ್ರಿ ಪತ್ರಾಸ್ ಬಿಡ್ತಾರೆ ಅದನ್ನು.
ಹಾಂ ರೀ.
ಮುಂದೆ ಇದು ಬಸ್ ಸ್ಟ್ಯಾಂಡ್ ರೀ.
ಹಾಂ.
ನಾವು ಬಸ್ ಸ್ಟ್ಯಾಂಡ್ ಕಟ್ಟಕ್ಕೆ ಬೇಡ ಅನ್ನಂಗಿಲ್ಲ. ಗೌರ್ಮೆಂಟ್ ಜಾಗ ಭಾಳ ಐತ್ರಿ ನಮ್ಮ ಊರಾಗ.
ಹ್ಞೂ.
ಗೌರ್ಮೆಂಟ್ ಜಾಗದಾಗ ಅತಿಕ್ರಮಣ ಮೇಲೆ ಗುಡ್ಲಾಗ ಹಾಕತ್ತಾರ, ಪತ್ರಾಸ್ ಹಾಕ್ತಾರ, ಯಾರು ಕಾಂಪ್ಲೆಕ್ಸ್ ಕಟ್ಟಿ ಕಟ್ಟಿ ಮನೆ ಬಾಡಿಗೆ ಕೊಟ್ಟಾರ.
ಹ್ಞೂ.
ಅಂತಲ್ಲಿ ಕಟ್ಟಂಗಿಲ್ಲ ಅವ್ರು. ಗೋರ್ಷಾದಾಗ ಬಂದು ಯಾಕೆ ಕಟ್ತಾರ? ಅದು ಬಂದ ಕ್ವಶನ್ ಮಾಡ್ತಾರೆ.
ಹ್ಞೂ.
ಬಸ್ ಸ್ಟ್ಯಾಂಡ್ ಬೇಕು ನಮ್ಮ ಊರಿಗೆ.
ಹ್ಞೂ.
ಪುಣ್ಯಕ್ಕೆ ಸ್ಥಳ ಐತಿ, ಬಸ್ ಸ್ಟ್ಯಾಂಡ್ ಬೇಕು. ಆ ಬಸ್ ಸ್ಟ್ಯಾಂಡಾಗ ಜಾಗಗಳು ಅದಾವ. ಅಲ್ಲಿ ಅದನ್ನ ಮಾಡಿ ಕಟ್ಕೊಂಡ್ರಂದ್ರೆ ಅಲ್ಲಿ ಕಟ್ಟಕ್ಕೆ ನಡೀತೈತಿ.
ಹ್ಞೂ. ಹ್ಞೂ.
ಆದ್ರೆ ಸರ್ಕಾರದವರು ಮುನ್ಸಿಪಾಲ್ಟಿ ಅವ್ರು ಕೂಡಿಸ್ಕೊಂಡು ಅದನ್ನು ಏನೂ ಮಾಡಾಕ್ತಾ ಇರಲ್ಲ. ನಾವು ಇನ್ನೊಂದು ವಾರ ನೋಡ್ತೀವಿ. ವಾರ ನಂತರ ನಾಳೆ ಸುವರ್ಣ ಸೌಧಾದ ಮುಂದೆ ಇದು ಗೈರಾಣ ಜಾಗದ ಬದ್ದಲಾದ್ರೂ ನಾವು ಧರಣಿ ಕುಂಡಕ್ಕೆ ಹೋಗಾರದ್ರಿ. ನಾಳೆ ಸೋಮವಾರ ದಿವಸ ಹೋಗಿ DC ಅವ್ರಿಗೆ ಮನೆ ಕುಂಡಾರ. ಸುವರ್ಣ ಸೌಧಾದ ಮುಂದೆ ನಮ್ಮ ಊರಾಗ ಇರಾಕ ಗಾಯರಾನ್ ಜಾಗ 144 ಎಕರೆ ಐತ್ರಿ.
ಹ್ಞೂ.
144 ಎಕರೆ ಪರಸ್ತದವ್ರು ಬಂದು ಬಂದು ಪತ್ರಾಸು ಹೊಡಿತಾರೆ. ಪತ್ರಾಸ್ ಬಡಿದು ಮುಂದೆ ಸರ್ಕಾರ ಸಮುದಾಯ ಆರೋಗ್ಯ ಕೇಂದ್ರ ಐತಿ. ಮುಂದೆಲ್ಲ ಚೊಕ್ಕ ಅವ್ರಿಗೆ. ನಮ್ಮಲ್ಲಿ ಮುನ್ಸಿಪಾಲ್ಟಿ ಅವ್ರಿಗೆ ಒಟ್ಟು ಎಲ್ಲಿ ಕಾಣ್ತೈತೆ ಅಂದ್ರೆ ಕುಲ್ಲ ಜಾಗ ಎಲ್ಲಿ ಕಟ್ತಾರೆ? ಸರ್ಕಾರಿ ದವಾಖಾನೆ ಮುಂದೆ ಶೌಚಾಲಯ ಕಟ್ಟ್ಯಾರು, ಮುಂದೂ ಕಟ್ಟ್ಯಾರು, ಹಿಂದೂ ಕಟ್ಟ್ಯಾರ ಅವರು. ಅವ್ರಿಗೆ ಕುಲ್ಲ ಜಾಗನ ಸಿಗಲ್ಲ. ಸರ್ಕಾರಿ ದವಾಖಾನೆ, ಬಸ್ ಸ್ಟ್ಯಾಂಡ ಎಲ್ಲಿ ಇರ್ತ ಇದನ್ನ ಮಾಡ್ತಾರಲ್ಲ ಅಲ್ಲಿ.
ಅಲ್ಲ, ನಿಮ್ಮ ಸ್ಮಶಾನ ಭೂಮಿ ಇರ್ತಕ್ಕಂಥ ಅಂದ್ರೆ ಲಿಂಗಾಯತ ಸಮಾಜದ ಸ್ಮಶಾನ ಭೂಮಿ ಇರ್ತಕ್ಕಂಥದ್ರಲ್ಲಿ ಶೌಚಾಲಯ ಕಟ್ಟಾರ ತಾವು ಹೇಳ್ತೀರಿ. ಇದಕ್ಕೆ ಪರ್ಮಿಷನ್ ಯಾರು ಕೊಟ್ಟರು ಮತ್ತು ಶೌಚಾಲಯ ಹೆಂಗೆ ಕಟ್ಟರು?
ನೋಡ್ರಿ, ಪರ್ಮಿಷನ್ ಯಾರೂ ಕೊಟ್ಟಿಲ್ಲ.
ಹ್ಞೂ.
ಹಂಗೆ ಹೆಂಗೆ ಆಕೈತೆ ರೀ ಮಾಲ್ಗಡ್ರಿ?
ಪರ್ಮಿಷನ್ ಅಂತ ನಾವು ಕೇಳಿದ್ರೆ ಪರ್ಮಿಷನ್ ಯಾರು ಕೊಡೋರು? ಯಾರೂ ಕೊಟ್ಟಿಲ್ಲ. ಮುನ್ಸಿಪಲ್ ಚೀಫ್ ಆಫೀಸರು ಒಂದು ಥೋಡೆ ಮಂದಿ ಮೆಂಬರ್ಗಳು ಕೂಡ್ಸಿ ಕಟ್ಟಾಕೈತಾರ ಅದು.
ಹ್ಞೂ. ಇದು ಹ್ಞೂ.
ಕಾಂಟ್ರಾಕ್ಟ್ರು ಕಾಂಟ್ರಾಕ್ಟ್ರು ಈಗ ನೋಡ್ರಿ, ಸ್ಮಶಾನದ ಭೂಮಿದಾಗ ನಾವು ಈಗ ತಕರಾರು PDO ಅವ್ರಿಗೆ ಕೊಟ್ಟು ಬಂದಿದ್ದೀವಿ. PDO ಅವ್ರಿಗೆ ಕೊಡೋದು ಅದನ್ನ ಬಿಲ್ ದಯವಿಟ್ಟು ಬಿಲ್ ಮಾಡಬಾರ್ದು ಅದು.
ಯಾರಿಗೆ ಬಿಲ್ ಮಾಡಬೇಡ ಅಂತ ಹೇಳ್ತೀರಿ?
ಕಾಂಟ್ರಾಕ್ಟ್ರಿಗೆ ರೀ.
ಹ್ಞೂ.
ಚಿದಾನಂದ ಕೋಳಿ ಐತೆ ಕಾಂಟ್ರಾಕ್ಟರ್ ಅದಾನ ರೀ. ಅವಂಗೆ ಬಿಲ್ ಮಾಡಬಾರ್ದು ಅಂತೇಳಿ ನಾವು ತಕರಾರು ಅದೈತಿ. PDO ಸ್ವತಃ ಹೋಗಿ ಕೊಟ್ಟು ಬಂದದ್ದು.
ಹ್ಞೂ.
ಈಗ ನೀವು ಈಗಾಗಲೇ ಅದನ್ನ ಪೇಪರ್ದಾಗ ಸುದ್ದಿ ಮಾಡ್ಯಾರ. ಅದನ್ನು ಸುದ್ದಿ ಮಾಡಿನವ್ರು ಹಂಗೆ ಕಟ್ಟಕ್ಕೆ ಶುರು ಮಾಡ್ಯಾರು.
ಹ್ಞೂ.
ಅದನ್ನು ದಯವಿಟ್ಟು ಬಿಲ್ ಮಾಡಬಾರ್ದು. ರಾಯಬಾಗ್ ಸಿವಿಲ್ ಕೋರ್ಟ್ದಾಗ ದಾವೆ ಶುರು ಐತ್ರಿ ಈಗ.
ಹ್ಞೂ. ತಮ್ಮ ಹೆಸರೇನು ರೀ?
ಸುರೇಶ್ ಮಲ್ಲಪ್ಪ ಹೊಸಪೇಟೆ.